ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈಗಾಗಲೇ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ, ಅದೇ ಶಬ್ದವನ್ನು ಕಂಟಿನ್ಯೂ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ನಿವೃತ್ತ ರಾಜಕಾರಣಿ, ನಿವೃತ್ತ ಚೀಫ್ ಮಿನಿಸ್ಟರ್. ಅವರು ನೈತಿಕ ವಿಚಾರ ಮಾಡೋ ಸ್ವಂತ ಇಷ್ಟಪಡಬೇಕು. 2011ರ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏನು ಮಾತಾಡೋದು ಶಬ್ದ ನೆನಪು ಮಾಡ್ಕೋಬೇಕು, ಅವ್ರು ನಿರ್ಣಯ ತಗೋಬೇಕಂತ ನನ್ನ ಮನವಿ ಇದೆ. ಯಾಕೆ ಅವ್ರಿಗೆ ನೋಡಿ ಅವ್ರು ತಿಳ್ಕೊಬೇಕು, ಅವರು ವಿರೋಧ ಪಕ್ಷದಾಗ ಏನು ಮಾಡಿದಾರೆ, ಈಗ ಮುಖ್ಯಮಂತ್ರಿ ಏನು ಮಾತಾಡೋದು ಅವ್ರು ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ. ಅದಕ್ಕೆ ನಾವು ಈಗ ನಮ್ಮ ಪಕ್ಷ ಏನು ನಿರ್ಣಯ ತಗೋತಾರ ಅದಕ್ಕೆ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧದೇನೆ. ಇಷ್ಟು ಈಗಾಗಲೇ ಅದು ಸೇಮ್ ನಿಮ್ಮ ರಿಪೀಟ್ ಮಾಡಿದ್ದೇನೆ.
ಹೌದು, ಅವ್ರ ಪಕ್ಷದವರೇ ಅವ್ರಿಗೆ ಮುಳುವಾದ್ರ ಅಂತ ಸರ್.
ಅದೆಲ್ಲ ಗೊತ್ತಿಲ್ಲ, ಈ ಸದ್ಯ ಹೇಳೋ ಪರಿಸ್ಥಿತಿ ನೋಡ್ರಿ. ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಅನಾಹುತ ಆಗ್ತೈತೆ. ಅಕಸ್ಮಾತ್ ಏನಾರ ಒಬ್ಬ ಸಿಡಿ ಶಿವನಂತ ಬಂದು ಮುಖ್ಯಮಂತ್ರಿ ಆದ್ಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ ಅದೋ ಗತಿಗೆ ಹೋಗ್ತದೆ. ಯಾಕೆ ಬಹಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಮತ್ತು ಎಲ್ಲ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ. ಆ ದೊಡ್ಡ ಅನಾಹುತ ಆಗಿದೆ. ಅದಕ್ಕೆ ಅದರಲ್ಲಿ ನಮ್ಮ ಪಕ್ಷದವರು, ರಾಜ್ಯದ ನಾಯಕರು, ರಾಷ್ಟ್ರೀಯ ನಾಯಕರು ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಳಿಸ್ಲಿಕ್ಕೆಲ್ಲ ಪ್ರಯತ್ನ ಕೈ ಜೋಡಿಸ್ಬೇಕು.
ಸರ್, ಯತ್ನಾಳ್ ಅವರು ಒಂದು ಹೇಳಿದರೆ ಆ ರೀತಿ ಪರಿಸ್ಥಿತಿ ಬಂದ್ರೆ ವಿಧಾನಸಭೆ ವಿಸರ್ಜಿಸಿ ಮರು ಚುನಾವಣೆಗೆ ಹೋಗೋದು ಒಳ್ಳೇದಂತ ನಿಮ್ಮ ಅಭಿಪ್ರಾಯ ಏನು?
ನಾನು ಸಿದ್ದರಾಮಯ್ಯ ಮೊದಲೇ ಹೇಳಿದ್ದೇನೆ, ಸಿದ್ದರಾಮಯ್ಯವರು 13ರಿಂದ 18 ಸಿದ್ದರಾಮಯ್ಯ ಉಳಿದಿಲ್ಲ. ಅವ್ರ ಶಕ್ತಿ ಏನೈತೆ ನಂಗೆ ಗೊತ್ತಿಲ್ಲ. ನಾವು ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು. ನಾನು ಭಾರತೀಯ ಜನತಾ ಪಕ್ಷ ಸದಸ್ಯ ಆದ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ಏನ್ ನಡೆದ ನಂಗೆ ಗೊತ್ತಿಲ್ಲ. ಆದರೆ ಒಂದು ಮನವಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ, ಇದು ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು. ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗೋದು ಜನರ ಮುಂದೆ ಹೋಗೋದು ಒಳ್ಳೇದಂತ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ಕೋತೀನಿ. ಅವರು ನೈತಿಕ ಹೊಣೆ ಹೊಟ್ಟು ರಾಜೀನಾಮೆ ಕೊಡೋದು ಒಳ್ಳೇದು. ಯಾಕಂದ್ರೆ ಒಬ್ಬ ಒಳ್ಳೆ ರಾಜಕಾರಣ ಅಂದ್ರೆ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿರ್ಕಿಲ್ಲ ಬಂದಿದೆ, ಅದನ್ನು ಬೇಕು ಕಾನೂನು ಹೋರಾಟ ಮಾಡಿ ಕ್ಲೀನ್ ಚಿಟ್ ಬಂದು ಹೊಳಸಿ ಮುಖ್ಯಮಂತ್ರಿ ಆಗಲಿ. ಬಟ್ ಇದೊಂದು ಹೇಳ್ತಲ್ಲ, ಇದೊಂದು ರಾಜ್ಯದ ರಾಜೀನಾಮೆ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತ ಆಗುವಂಥ ರಾಜಕಾರಣ ಸನ್ನಿವೇಶ ಬರ್ತದೆ. ಅದು ಎಲ್ಲ ಪಕ್ಷದವರು ಒಂದು ಗಟ್ಟಿಯಾಗಿ ನಿಲ್ಲಬೇಕಾದ ವಿಚಾರ ಅದನ್ನು ಹೇಳೋದು.
ಅಕಸ್ಮಾತ್ ಡಿ.ಕೆ. ಶಿವಕುಮಾರ್ ಅಂತವ್ರು ಮುಖ್ಯಮಂತ್ರಿ ಆದ್ರೆ ರಾಜ್ಯದ ಪರಿಸ್ಥಿತಿ?
ನೋಡ್ರಿ, ಅವ್ರು ಒಂದರ 35 ಸೀಟ್ ಅದಾವ. ಆ ಪಕ್ಷ ಯಾರು ಮುಖ್ಯಮಂತ್ರಿ ಅವ್ರ ಪಕ್ಷ ಬಿಟ್ಟು ಆ ರಾಜ್ಯ ಹಿತಾಸಕ್ತಿಯಿಂದ ಒಂದು ಎಲ್ಲ ಪಕ್ಷಾತೀತವಾಗಿ ಚರ್ಚೆ ಮಾಡ್ಕೊಂತ ಒಂದು ಮನವಿ ಇದೆ ನಾನು.
ಅಂದ್ರೆ ಈಗ ನೀವು ಸಿದ್ದರಾಮಯ್ಯನವರು, ನೀವು ಬಿಜೆಪಿಯಲ್ಲಿ ಇದ್ರು ಕೂಡ ನಿಮ್ಮ ರಾಜಕೀಯ ಗುರು ಅಂತ ಹೇಳಿ ನಂಬ್ಕೊತ ಬಂದಿದ್ದೀರಿ ಸರ್. ಈಗ ಇಂಥ ಸನ್ನಿವೇಶ ಎಂದೂ ಸೃಷ್ಟಿಯಾಗಿರ್ಲಿಲ್ಲ.
ನೋಡ್ರಿ, 13ರಿಂದ 18 ಸಿದ್ದರಾಮಯ್ಯ ಅವರ ವೈಯಕ್ತಿಕ ಎಂದೂ ಅವರು ಕಪ್ಪು ಚುಕ್ಕಿ ಬಂದ್ರಿಕೆಲ್ಲ ಬಂದಿದೆ. ಆದ್ರೆ 2011ರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಬೇಕು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. Thank you.
ಪಾದಯಾತ್ರೆ ವಿಚಾರ.
No, thank you.